ದರ್ಶನ್ ಅವರಿಗೆ ಬಳ್ಳಾರಿ ಅಲ್ಲ, ಅಂಡಮಾನ್ ನಿಕೋಬಾರ್ಗೆ ಜೈಲ್ ಕಳಿಸ್ಬೇಕಾಗತ್ತೆ. ಅವ್ರು ಓದಿರೋದು 10ನೇ ಕ್ಲಾಸ್ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಹಿಂಗೆಲ್ಲ ಆಗ್ತಾ ಇದೆ. ಸಾಮಾಜಿಕ ಮತ್ತು ನಾಗರಿಕ ಬದುಕನ್ನು ಅವ್ರಿಗೆ ಬದುಕಕ್ ಬರೋದಿಲ್ಲ. ದರ್ಶನ್ ಅವ್ರಿಗೆ ಯಾವ ತರದ ಕರುಣೆನೋ ತೋರಿಸ್ತಾರಲ್ಲ, ದಯವಿಟ್ಟು ಅಭಿಮಾನಿಗಳು, ನಾನು ದಾಸ ಅಭಿಮಾನಿ, ಡಿ ಬಾಸ್ ಅಭಿಮಾನಿಗಳು ಅಂತ ಹೇಳ್ಕೊಂತಾರಲ್ಲ, ನಿಮ್ಮ ಬಾಸ್ ಮಾಡಿರೋದು ನಿಮಗೆ ಸೂಕ್ತ ಅನ್ಸಿದ್ರೆ ದಯವಿಟ್ಟು ನೀವು ಅವರನ್ನ ಕರ್ಕೊಂಡು ಇನ್ನೊಂದು ದೇಶಕ್ಕೆ ಹೋಗ್ಬಿಡಿ. ಅವರು ಅವ್ರ ಸ್ವಂತ ತಾಯಿನೇ ಮಾತಾಡ್ಸಲ್ಲ, ಹೆಂಡತಿಗೆ ಹೊಡಿತಾರೆ, ತಮ್ಮನ್ನೇ ಆಚೆ ಹಾಕಿದ್ದಾರೆ, ಎರಡನೇ ಹೆಂಡತಿ ಜೊತೆ ಫೈಟಿಂಗ್ ಆಡಿದ್ದಾರೆ, ಫ್ರೆಂಡ್ಸ್ ಜೊತೆ ಫೈಟಿಂಗ್ ಆಡಿದ್ದಾರೆ, ಇನ್ ಯಾರ್ಯಾರ ಜೊತೆ, ಪ್ರೊಡ್ಯೂಸರು, ಬಾರ್ವೇಟರು, ಡೈರೆಕ್ಟರು, ಎಲ್ಲ ಸಮಾಜದ ಎಲ್ಲ ವರ್ಗದ ಜನರ ಜೊತೆಗೆ ಅವ್ರ ವರ್ತನೆ ಕಂಡು ಬರ್ತಾ ಇದೆ. ಪಾಪದ ಕೊಡ ತುಂಬಿದೆ. ಆ ಪಾಪದ ಕೊಡ ತುಂಬಿ ಕೊನೆ ಹಣಿ ಹಾಕಿದ್ದೆ ರೇಣುಕಾ ಸ್ವಾಮಿ. ಆ ಕೊನೆ ಹಣಿಯಿಂದಾನೇ ತುಂಬಿ ಅವ್ರಿಗೆ ಈ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ. ಈಗಲೂ ಅವ್ರಿಗೆ ಪಶ್ಚಾತ್ತಾಪ ಬರ್ತಾ ಇಲ್ಲ ಅಂದ್ರೆ ಇನ್ನೊಂದು ಜನ್ಮ ಬೇಕು ಅವರಿಗೆ ಈ ತರದ ಒಂದು ಮಾನವನಾಗಿ ಬದುಕಲಿಕ್ಕೆ.
ದರ್ಶನ್ ಬರ್ತಾ ಇದ್ದವನು ಮಾಧ್ಯಮಗಳ ಕ್ಯಾಮರಾ ನೋಡ್ತಾ ಇದ್ದಂಗೆ ಎರಡು ಕೈಗಳಲ್ಲಿ ಮಿಡ್ಲ್ ಫಿಂಗರ್ ತೋರಿಸ್ತಾನೆ. ಮಿಡ್ಲ್ ಫಿಂಗರ್ ತೋರಿಸೋದು, ಮಧ್ಯದ ಬೆರಳನ್ನು ತೋರಿಸೋದು ಅನೇಕರಿಗೆ ಇದೇನದು ಅಂತ ಅನ್ನಿಸ್ಬೋದು, ಬಟ್ ಅದೊಂದು ಅಶ್ಲೀಲವಾದ ಚಿಹ್ನೆ, ಅಶ್ಲೀಲ, ವಲ್ಗರ್ ಸೈನ್ ಅದು. ದರ್ಶನ್ ಬಳ್ಳಾರಿ ಜೈಲು ಸೇರಿದರು ಅಹಂಕಾರ ಕಡಿಮೆ ಆಗಲಿಲ್ಲ, ದುರಹಂಕಾರ ಕಡಿಮೆ ಆಗಲಿಲ್ಲ ಅಂತ ಮಾತಾಡ್ತಿದ್ದಾರೆ. ಅದು ಕಡಿಮೆ ಆಗುವ ದುರಹಂಕಾರ ಆಗಿದ್ರೆ ತಾನೇ.
ಈ ದರ್ಶನಿನ ವರ್ತನೆ ಇದೆಯಲ್ಲ, ಯಾರಿಗಾದ್ರೂ ಆಶ್ಚರ್ಯ ಆಗಿದ್ದರೆ ಅವ್ರು ತುಂಬಾ ಪೆದ್ರು ಅಂತ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಈ ತರದ ವರ್ತನೆಯನ್ನ ಏಕವಚನದಲ್ಲಿ ಪದಗಳನ್ನ ಅನೇಕ ಬಾರಿ ಮೀಡಿಯಾ ಮುಂದೆನೆ ಹೇಳಿದ್ದಾರೆ, ಮೀಡಿಯಾಗೆ ಹೇಳಿದ್ದಾರೆ. ಈಗ ಮೀಡಿಯಾಗೆ ಚಿಹ್ನೆ ಮಾಡಿದ್ದಾರೆ ಅಷ್ಟೇ. ಮೀಡಿಯಾಗೆ ಯಾವ್ದಕ್ಕೆ ಕಂಪೇರ್ ಮಾಡಿದ್ದಾರೆ ಅಂತ ಉದಾಹರಣೆ ಇದೆ, ಯಾವಾಗ ಮೀಡಿಯಾ ಬ್ಯಾನ್ ಮಾಡಿದ ಉದಾಹರಣೆ ಇದೆ.
ಇದನ್ನು ಕೂಡ ಅಭಿಮಾನಿಗಳು ಸಂಭ್ರಮಿಸ್ತಾ ಇದ್ದಾರೆ. ಏ ನೋಡ್ರಿ ನಮ್ಮ ಬಾಸ್ ಆಟಿಟ್ಯೂಡ್ ಹೆಂಗಿದೆ, ಕರೆಕ್ಟ್ ಮಾಡಿದ್ರು, ಕರೆಕ್ಟ್ ಮಾಡಿದ್ರು ಮೀಡಿಯಾದವ್ರಿಗೆ ಅಂತ. ಆ ಅಭಿಮಾನಿಗಳ ಹಂಗಿಲ್ಲದೆ ಹೋಗಿದ್ರೆ ದರ್ಶನ್ ಹಿಂಗಿರ್ತಿರ್ಲಿಲ್ಲ ಇವತ್ತು.